ನಮಸ್ಕಾರ ಫ್ರೆಂಡ್ಸ್, ಏನು ಮತ್ತೆ ವಿಡಿಯೋ ತೊಗೊಂಬಂದಂದ್ರಿ? ಏನಿಲ್ಲ, ಒಂದು ಮೊನ್ನೆ ನಡೆದಿರುವಂಥ ಘಟನೆ ಬಗ್ಗೆ. ನಾನು ಎಚ್ ಆರ್ ಎಫ್ ರೆಸ್ಕ್ಯೂ ಟೀಮ್ನ ಮೆಂಬರ್, ಟೆಕ್ನಿಷಿಯನ್ ಹೆಡ್ ರಾಜು ಟಕ್ಕೇಕರ್, ಗೊತ್ತಿರ್ಬೇಕು ನಿಮಗೆಲ್ಲ. ಇವತ್ತೊಂದು ವಿಡಿಯೋ ಬಗ್ಗೆ ತೊಗೊಂಬಂದಿನಿ, ಒಂದು ಸಣ್ಣ ಮಗುವಿನ ವಿಡಿಯೋ, ಮೂರು ವರ್ಷದ. ಈ ವಿಡಿಯೋ ನೋಡಿರಿ, ಕೊನೆವರೆಗೂ ನೋಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇದು ನಮ್ಮ ಜೊತೆಲಿ ನಡೆದಿರುವಂಥ ಘಟನೆ. ಆ ಮಗು ಡೆತ್ ಆಗೈತೆ ಅಂತ ತಿಳ್ಕೊಂಡಿದ್ವಿ, ಬಟ್ ಬದುಕಿ ಬಂದಿದ್ದಾನೆ. ಈ ವಿಡಿಯೋ ಪೂರ್ತಿ ನೋಡಿ. ಏನು ಹೇಳ ಬಂದಿನಿ ಅಂದ್ರೆ, ಮೊನ್ನೊಂದು ನಮ್ಮ ಜೊತೆ ಆಶ್ಚರ್ಯಕರ ಘಟನೆ ನಡೆದೈತಿ. ಏನು ಆಶ್ಚರ್ಯಕರ ಘಟನೆ ಅಂದ್ರೆ, ನಾವು ಸಾಂಗ್ಲಿ ಜಿಲ್ಲಾಕ್ಕೆ ಹೋಗಿದ್ವಿ. ಮಹಾರಾಷ್ಟ್ರದಾಗ ಒಂದು ಮೀಟಿಂಗ್ ಇತ್ತಂತೇಳಿ ನಮ್ಮದು ತಂಡದ ಯೂನಿಟ್ ಒನ್ ಹತ್ರ ಹೋಗಿದ್ವಿ. ಯೂನಿಟ್ ಒನ್ ಹತ್ರ ಹೋದಾಗ ನಮಗೊಂದು ಮೀಟಿಂಗ್ ಮಾಡ್ತಿರ್ಬೇಕಾದ್ರೆ ಒಂದು ಕರೆ ಬಂತು. ಏನಂತ ಕರೆ ಬಂತಂದ್ರೆ, ಒಂದು ಮೂರು ವರ್ಷದ ಹುಡುಗ ಎರಡು ದಿನದಿಂದ ಮಿಸ್ಸಿಂಗ್ ಅದಾನಂತೇಳಿ. ಎರಡು ದಿನದಿಂದ ಮಿಸ್ಸಿಂಗ್ ಇದ್ದಾನಂತ ಕರೆ ಬಂದ್ಮೇಲೆ ನಾವು ಟೀಮ್ ಸದಸ್ಯರು ಕೇಳಿದ್ರು, ಸರ್ ನೀವು ಬರ್ತೀರಿ ಹೋಗೋನೇನಂತೆ. ಆಯ್ತು ನಡಿಯಪ್ಪ, ಇಲ್ಲಿ ಬಂದೇವಿ, ಯಾಕೆ ಇಲ್ಲಿ ಬಂದ್ಮೇಲೆ ಯಾಕೆ ಇಲ್ಲೇ ಇರೋಣಂತೆ ಹೋದ್ವಿ. ಅಲ್ಲಿ ಹೋದ್ಮೇಲೆ ಅಲ್ಲಿ ಈ ಸಿಚುವೇಶನ್ ನೋಡಿದ್ವಿ. ಅಲ್ಲಿ ಅವ್ರು ಏನಂದ್ರೆ ಅಂದ್ರೆ, ಅವ ಬಾವಿ ಒಳಗೆ ಬಿದ್ದಾನೇನೋ ರೀ, ಯಾಕಂದ್ರೆ ಅವ್ರ ಮನೆ ಹಿಂದೆ ಒಂದು ಬಾವಿ ಐತಿ, ಆ ಬಾವಿ ಒಳಗೆ ಬಿದ್ದಾನೇನೋ ಅಂತೇಳಿ ನಾವು ಸರ್ಚಿಂಗ್ ಆಪ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. ಅತ್ಯಾಧುನಿಕ ನಮ್ಮದು ಕ್ಯಾಮ್ರಾಗಳದಾವ. ನಿಮಗೆ ಇದಕ್ಕಿಂತ ಮುಂಚೆನೂ ನಾ ವಿಡಿಯೋಸ್ಗಳ್ನಾಗ ಹೇಳಿದ್ದೀನಿ. ಆ ಕ್ಯಾಮ್ರಾಸ್ ಅದು ಹಾಕೆಲ್ಲ ನಾನು ನಿಮ್ಮ ಚೆಕ್ ಮಾಡಬೇಕಾದ್ರೆ ಎಲ್ಲ ಚೆಕ್ ಮಾಡಿ ಬಾವಿ ಇದನ್ನು ಮುಗೀತಂತೇಳಿ ಇನ್ನು ಇನ್ನು ಸಿಗುವತ್ತ ಬಿಟ್ಟು ಬಿಡೋಣಂತೆ, ಅಲ್ಲಿಂದ ಹೊರಗೆ ಬರ್ಬೇಕಂತ ಇದನ್ನ ಮಾಡಿ ಪ್ಯಾಕಿಂಗ್ ಮಾಡ್ಬೇಕನ್ನೋ ಉದ್ದೇಶದಾಗಿದ್ದಾಗ ನಮಗೆ ಮುಂದೊಂದು ಆಶ್ಚರ್ಯ ನಡೀತು. ಏನು ಆಶ್ಚರ್ಯ ನಡೀತಪ್ಪ ಅಂದ್ರೆ, ನಾವು ಅಂದ್ಕೊಂಡು ಇರಲಿಲ್ಲ ದೇವ್ರು ಈ ರೀತಿನೂ ಪರೀಕ್ಷೆ ತಗೋತಾನಂತೆ. ಯಾರು ಜಿಂಬಾಟಾರೆ ಏನು ಪರೀಕ್ಷೆ ತಗೊಂಡನಂದ್ರೆ, ನಾವು ಹುಡುಕ್ತಿರ್ಬೇಕಾದ್ರೆ ಒಂದು ಮುನ್ನೂರು ಮೀಟ್ರ್ ಮೇಲೆ ಒಂದು ಕಬ್ಬಿನ ಬನ ಐತಿ. ಆ ಬನದಾಗ ನಮಗೆ ನೀವು ವಿಚಾರ ಮಾಡಬೇಕಾದಂಥ ವಿಚಾರ ನಾ ಹೇಳಕತ್ತೀನಿ. ಇದು ಮುನ್ನೂರು ಮೀಟ್ರ್ ಮೇಲೆ ಆ ಹೊಲದಾಗ ಹುಡುಗ ಅನ್ಕಾನ್ಸಿಯಸ್ ಆಗಿ ಬಿದ್ದಿದ್ದ. ಆಶ್ಚರ್ಯ, ಯಾಕಂದ್ರೆ ನಾವು ಸತ್ತನಂತ ಹೋಗೇವಿ ನೋಡ್ರಿ, ದೇವರು ಇದನ್ನಿಲ್ಲ ಅಂತೀರಿ. ಮೂರು ದಿನದಿಂದ ಹೊಟ್ಟಿ ಕೂಳಿಲ್ಲ, ಏನೂ ಇಲ್ಲ, ಆದರೂ ಜೀವಂತ ಅವಸ್ಥೆದಾಗ ಹುಡುಗ ಸಿಕ್ಕನ್ ನಮಗೆ. ಈ ವಿಡಿಯೋ ನೀವು ಪೂರ್ತಿ ನೋಡ್ರಿ. ಈ ವಿಡಿಯೋದಾಗ ನಿಮಗೆ ಪೂರ್ತಿ ನೋಡಿದ ಮೇಲೆ ಅನುಭವ ಆಗ್ತೈತಿ ಯಾವ ರೀತಿ ಹುಡುಗನ ಎತ್ಕೊಂಡು ಬಂದೇವೆ ಅಂತೇಳಿ. ಹೊಲದಾಗ ಬಿದ್ದಿದ್ದ, ಮುನ್ನೂರು ಮೀಟರ್ ದೂರ ಹೊಲದಾಗ ಕಬ್ಬಿನ ಬನದಾಗ ಒಳಗೆ ಬಿದ್ದಿದ್ದ. ಅಂದ್ರೆ ತಂದೆ ತಾಯಿಗಳ ಎಷ್ಟು ಹುಡುಗರ ಮೇಲೆ ಕೇರ್ ತೊಗೋಬೇಕು ಅನ್ನೋದು ಇದ್ರ ಮೇಲೆ ತಿಳ್ಕೊರಿ. ಆ ಹುಡುಗನೊಂದು ವಿಡಿಯೋ ಐತಿ, ಪೂರ್ತಿ ನೋಡ್ಕೊಂಬರ್ರಿ. ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ನಮ್ಮ ವಿಡಿಯೋಸ್ಗಳು ಬರ್ತಿರ್ತಾವೆ. ನಾವು ರೆಸ್ಕ್ಯೂ ರಿಲೇಟೆಡ್ ವಿಡಿಯೋಸ್ ಹಾಕ್ತಿರ್ತೀವಿ. ಇದೊಂದು ನಮ್ಮ ಲೈಫ್ನಾಗ ಅತಿ ದೊಡ್ಡ ಘಟನೆ, ಅಂದ್ರೆ ಫಸ್ಟ್ ಟೈಮ್ ನಮ್ಮ ಲೈಫ್ನಾಗ ಆಗಿರುವಂಥ ಆಶ್ಚರ್ಯಕರ ಘಟನೆ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್ ಫ್ರೆಂಡ್ಸ್.
और आपके नाम से
क्लिअर क्लिअर जरा खाली घे कॅमेरा. बस बस.
घर कैसा, जरा फोटो भेजो तुम्हारे.
बस.
वो तो फोटो भेजो तुम्हारे को.
पुढं पुढे जाऊ दे.
कोल्ड भी नहीं, पानी कोल्ड.
हा कोण आलाय?
और आपके नाम से।
क्लिअर क्लिअर जरा खाली. क्लिअर क्लिअर वरती उचल.
काय नको.
सगळं आहे. काय पाहिजे? काय झालं?
किधर घुसा?
ए थांबा हो.
एक नंबर.